ವಿದ್ಯಾರ್ಥಿಗಳೇ ನಮಸ್ತೆ. ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಬ್ಯಾಂಕಿಂಗ್ ಅಕಾಡೆಮಿ ವತಿಯಿಂದ 2025-26ನೇ ಸಾಲಿನ PGCET ಒಂದು ಎಂಟ್ರೆನ್ಸ್ ಎಕ್ಸಾಮ್ ಬಗ್ಗೆ ನಾನು ನಿಮಗೆ ಡಿಟೇಲ್ ಆಗಿ ಹೇಳ್ತಾ ಇದ್ದೀನಿ. MBA MCA entrance exam ಅನ್ನ ಯಾವ ತರ ಎದುರಿಸಬೇಕು, ಅದರ ಸಿಲೆಬಸ್ ಏನಿದೆ, ಅದರ ಎಕ್ಸಾಮ್ ಪ್ಯಾಟರ್ನ್ ಏನಿದೆ, ಯಾವ ತರ ನೀವು ಸ್ಟ್ರಾಟಜಿಯನ್ನು ಹಾಕೊಳ್ಬೇಕು, ಅದರ ಕಂಪ್ಲೀಟ್ ಮಾಹಿತಿಯನ್ನು ನನ್ನ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. So Creative Study Circle Banking Academy banking, SSC, railway ಹಾಗೂ PGCET ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡ್ತಕ್ಕಂಥ ಬಿಜಾಪುರದ ಏಕೈಕ ಸಂಸ್ಥೆಯಾಗಿದೆ. ಪ್ರತಿ ತಿಂಗಳು 5th and 25thಗೆ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಇಲ್ಲಿ ಆನ್ಲೈನ್ ಎಕ್ಸಾಮ್ ಲ್ಯಾಬ್ ಇದೆ, ಲೈಬ್ರರಿ, ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿಗಳ ಒಂದು ಗೈಡ್ಲೈನ್ಸ್ ಇರ್ತದೆ, ಮೊಬೈಲ್ ಅಪ್ಲಿಕೇಶನ್ ಇದೆ, ಪ್ರಿಂಟೆಡ್ ಬುಕ್ಸ್ ಅಂಡ್ ನೋಟ್ಸ್ಗಳನ್ನ ನಾವಿಲ್ಲಿ ಕೊಡ್ತಾ ಇದೀವಿ, ಸ್ಟಡಿ ಮಟೀರಿಯಲ್ಗಳನ್ನ ಎಲ್ಲ ಕಂಪ್ಲೀಟ್ ಆಗಿ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಕರ್ನಾಟಕದಲ್ಲಿ ರೈಲ್ವೆ, SSC, banking ಹಾಗೂ PGCET ಪರೀಕ್ಷೆಗಳಿಗೆ ತರಬೇತಿ ಕೊಡ್ತಕ್ಕಂಥ ಏಕೈಕ ಸಂಸ್ಥೆ ಅದು Creative Study Circle Banking Academy Vijayapura. So ಈಗ PGCETಗೆ ಸಂಬಂಧಪಟ್ಟ ಹಾಗೆ 5 ಡೇಸ್ ಫ್ರೀ ಕ್ಲಾಸ್ ಅನ್ನ ನಮ್ಮ ಬಿಜಾಪುರದಲ್ಲಿ ನಾವು ಕಂಡಕ್ಟ್ ಮಾಡ್ತಾ ಇದೀವಿ. MBA, MCA entrance ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆ ರ್ಯಾಂಕ್ ಸಿಗಬೇಕು, ಒಳ್ಳೆ ಕಾಲೇಜ್ ಸಿಗಬೇಕು ಅಂತಂದ್ರೆ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಪ್ರಿಪರೇಷನ್ ನೀವು ಮಾಡ್ಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಂಪ್ಲೀಟ್ ಗೈಡ್ಲೈನ್ಸ್ ಈ 5 ದಿನಗಳವರೆಗೆ ಇರ್ತದೆ. ಅಕ್ಟೋಬರ್ 25ರಿಂದ 29ರವರೆಗೆ ಸಂಜೆ 4ರಿಂದ 6:30ರವರೆಗೆ PGCET free class ಅನ್ನು ನಾವು ಕಂಡಕ್ಟ್ ಮಾಡ್ತಾ ಇದೀವಿ. ಸೊ ನವೆಂಬರ್ 1ರಿಂದ ಹೊಸ ಬ್ಯಾಚ್ ಅನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. 4 to 5 months batch ಇದಾಗಿರ್ತದೆ. ಇಲ್ಲೇನಾಗಿರ್ತದೆ, ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿ ಇರ್ತಾರೆ subject wise, then online video classes ಇರ್ತವೆ ಡೆಲ್ಲಿ ಎಕ್ಸ್ಪರ್ಟ್ಗಳ ಕಡೆಯಿಂದ, ಲೈಬ್ರರಿ, ಕಂಪ್ಯೂಟರ್ ಲ್ಯಾಬ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ಇಂದ ಆನ್ಲೈನ್ ಸಪೋರ್ಟ್ ಸಿಗತ್ತೆ. ಡೈಲಿ ಮಾಡೆಲ್ ಟೆಸ್ಟ್ ನಾವು ಇಲ್ಲಿ ಕಂಡಕ್ಟ್ ಮಾಡ್ತೀವಿ. ಸಪರೇಟ್ ಹಾಸ್ಟೆಲ್ಸ್ ಗಳಿದಾವೆ, printed notes and question papers ಗಳನ್ನ ನಾವು ಪ್ರತಿ ವಿದ್ಯಾರ್ಥಿಗಳಿಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ PGCET exam pattern 2025-26ನೇ ಸಾಲಿನ ಎಕ್ಸಾಮ್ ಪ್ಯಾಟರ್ನ್ ಏನಿದೆ ಅಂದ್ರೆ 4 ಸೆಕ್ಷನ್ಗಳು ಇರ್ತವೆ, ಸಾರಿ 5 ಸೆಕ್ಷನ್ಗಳಿದಾವೆ. ಸೊ ಇಂಗ್ಲಿಷ್ 20 ಮಾರ್ಕ್ಸ್ ಇದೆ, GK 20 marks ಇದೆ, ರೀಸನಿಂಗ್ 20 ಇದೆ, ಕ್ವಾಂಟ್ 20 ಇದೆ, then computer 20 ಇದೆ. ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಡಿಟೇಲ್ ಇನ್ಫಾರ್ಮೇಶನ್ ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಇನ್ನೊಮ್ಮೆ ನಾವು ನೋಡೋದಾದ್ರೆ ನಮ್ಮ Creative Study Circle mobile app ಇದೆ. ಮೊಬೈಲ್ ಆಪ್ ಅಲ್ಲಿ ವಿಡಿಯೋ ಕೋರ್ಸ್ಗಳಿದಾವೆ, PDF ಗಳಿದಾವೆ, online test, daily current affairs, books ಮತ್ತು ಡೈಲಿ ಟೆಸ್ಟ್ ಡೋಸ್ಗಳನ್ನ ನಾವಿಲ್ಲಿ ಕೊಡ್ತಾ ಇದ್ದೀವಿ. ರೈಟ್ ರೀ? ಓಕೆ, ಈಗ ನಾವು PGCET exam ಬಗ್ಗೆ ಡಿಟೇಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಅನ್ನ ಡಿಸ್ಕಷನ್ ಮಾಡೋಣ. What is KEA PGCET exam, then what is eligibility, PGCET eligibility ಏನಾಗಿರ್ಬೇಕು, when exam date, ಯಾವಾಗ ಎಕ್ಸಾಮ್ ಡೇಟ್ ಯಾವಾಗಿದೆ, what is the exam pattern and syllabus, then how to prepare for exam, then how to get rank in PGCET. ಇದನ್ನು ಕುರಿತು ಸಂಪೂರ್ಣವಾಗಿ ನಾನು ಇವತ್ತಿನ ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲ ನೋಡೋದಾದ್ರೆ ನೋಡ್ರಿ, What is KEA PCET exam? ನೋಡ್ರಿ, PCET ಅಂತಂದ್ರೆ Karnataka Post Graduate Common Entrance Test ಅನ್ನ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ, KEA ಇಂದ ಕಂಡಕ್ಟ್ ಮಾಡಲಾಗ್ತಾ ಇದೆ. ಈ ಎಕ್ಸಾಮ್ ಅನ್ನ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ MBA, MCA, ME, M.Tech ಮತ್ತು ಆರ್ಕಿಟೆಕ್ಚರ್ ಒಂದು ಕೋರ್ಸ್ಗೆ ಪ್ರೈವೇಟ್ ಕಾಲೇಜ್ಗಳಲ್ಲಿ ನಿಮಗೆ ಒಳ್ಳೆ ಪ್ಲೇಸ್ ಸಿಗಬೇಕಾಗಿತ್ತು, ಒಳ್ಳೆ ಕಾಲೇಜಲ್ಲಿ ನಿಮಗೆ ಪ್ಲೇಸ್ಮೆಂಟ್ ಆಗಬೇಕಾಗಿತ್ತು ಅಂತಂದ್ರೆ, ಸೊ ನೀವು ಈ PCET ಯಲ್ಲಿ ಉತ್ತಮ ರ್ಯಾಂಕ್ ಅನ್ನ ಪಡೆಯುವುದು ಬಹಳಷ್ಟು ಅವಶ್ಯಕತೆ ಇದೆ. ಸೊ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಕ್ಕಂಥ ಸಂಸ್ಥೆ ಯಾವ್ದಂದ್ರೆ KEA, Karnataka education ಅಥವಾ ಎಕ್ಸಾಮಿನೇಷನ್ ಅಥಾರಿಟಿ ಅಂತಕ್ಕಂಥದ್ದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದೆ. ಸೊ PCET eligibility criteria ಏನಿದೆ? PCET ಯಾರು ಅಪ್ಲೈ ಮಾಡಬಹುದು? Student must have bachelor degree with minimum aggregate of 50% marks for others and SC ST students must be 45%. ಈ ಒಂದು ಕ್ಯಾಟಗರಿ ಇರ್ತಕ್ಕಂಥವ್ರು ಎಕ್ಸಾಮ್ ಅನ್ನ ಅಪ್ಲಿಕೇಶನ್ ಅನ್ನು ಹಾಕ್ಲಿಕ್ಕೆ ಎಲಿಜಿಬಲ್ ಇದ್ದಾರೆ ಅಂತ ಹೇಳ್ಬೋದು. Mandatory to have studies one of the following subject. ಇದರ ಕನಿಷ್ಠ ಒಂದಾದ್ರೂ ಸಬ್ಜೆಕ್ಟ್ ಅನ್ನ ನೀವು ಡಿಗ್ರಿಯಲ್ಲಿ ಓದಿರ್ಬೇಕು. ಒಂದು maths, stat, computer science, computer applications, computer programming, business maths and business statistics. So ಇದರಲ್ಲಿ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅನ್ನು ಓದಿರ್ತಕ್ಕಂಥ ವಿದ್ಯಾರ್ಥಿಗಳು MBA, MCA entrance ಬರಲಿಕ್ಕೆ, M.Tech ಮಾಡ್ಲಿಕ್ಕೆ ಇದು PCET ಎಕ್ಸಾಮ್ಗೆ ನೀವು ಎಲಿಜಿಬಲ್ ಆಗಿರ್ತೀರಿ ಅಂತ ಹೇಳ್ಬೋದು. ಸೊ ನಾವು ನೆಕ್ಸ್ಟ್ ನೋಡೋದಾದ್ರೆ, what is the exam, exam pattern ಏನಿದೆ ನೋಡ್ರಿ. So when is the exam? So exam mostly tentative date ಇದು ಮಾರ್ಚ್ ಇಂದ ಮೇದಲ್ಲಿ ನೋಟಿಫಿಕೇಶನ್ ಆಗ್ತದೆ. ಜೂನ್ ಟು ಆಗಸ್ಟ್ ಅಲ್ಲಿ ನಿಮಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಲಾಸ್ಟ್ ಇಯರ್ ಬಹಳಷ್ಟು ಡಿಲೇ ಆಗಿತ್ತು. ಸೊ ಅದನ್ನ ಎಕ್ಸೆಪ್ಟೆಡ್ ಡೇಟ್ ನೋಡಿದ್ರೆ ಜೂನ್ ಜುಲೈದಲ್ಲಿ ನಿಮಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಕ್ಕಂಥ ಚಾನ್ಸಸ್ ಇರ್ತದೆ. ಮಾರ್ಚ್ ಟು ಏಪ್ರಿಲ್ ಅಲ್ಲಿ ನೋಟಿಫಿಕೇಶನ್ ಅದಾಗ್ತದೆ. ಸೊ ಈಗ PCET exam pattern ಏನಿರ್ತದೆ? PCET ಅಲ್ಲಿ ಎರಡು ಎಕ್ಸಾಮ್ ಗಳನ್ನ ಕಂಡಕ್ಟ್ ಮಾಡಲಾಗ್ತದೆ. ಎಕ್ಸಾಮ್ ಏನಾಗಿರ್ತವೆ? ಆಫ್ಲೈನ್ ಎಕ್ಸಾಮ್ ಇರ್ತದೆ. ಲ್ಯಾಂಗ್ವೇಜ್ ಆಫ್ ಎಕ್ಸಾಮಿನೇಷನ್ ಏನಾಗಿರ್ತದೆ? ಇಂಗ್ಲಿಷ್ ಅಲ್ಲೇ ಕ್ವಶನ್ ಪೇಪರ್ ಇರ್ತದೆ. Total questions and marks, MBA ಒಂದು ಎಕ್ಸಾಮ್ ಬೇರೆನೇ ಇರ್ತದೆ, MCA and M.Tech ಗೆ ಒಂದು ಎಕ್ಸಾಮ್ ಬೇರೆನೇ ಇರ್ತದೆ. ಸಪರೇಟ್ ಆಗಿ ಎಕ್ಸಾಮ್ ಗಳನ್ನ ಕಂಡಕ್ಟ್ ಮಾಡ್ತಾರೆ. ಡ್ಯೂರೇಷನ್ ಏನು? MBA exam 120 ಆದ್ರೆ MCA, M.Tech ಏನಾಗಿರ್ತದೆ? 150 ಮಿನಿಟ್ಸ್ ಟೈಮ್ ಅನ್ನ ಇಲ್ಲಿ ಅಲಾಟ್ಮೆಂಟ್ ಮಾಡಿರ್ತಾರೆ. ನೋಡ್ರಿ, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನಂತಂದ್ರೆ, there is no negative marking in generally applied. ಯಾವುದೇ ರೀತಿಯಾಗಿರ್ತಕ್ಕಂಥ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ನೀವು ಎಲ್ಲಾ ಕ್ವಶನ್ಗೂ ಆನ್ಸರ್ ಮಾಡಿದ್ರು ಕರೆಕ್ಟ್ ಆಗಿರುವಂತ ಕ್ವಶನ್ಗೆ ಮಾರ್ಕ್ಸ್ ಬಂದಿರ್ತದೆ. ರಾಂಗ್ ಆಗಿರ್ತಕ್ಕಂಥ ಮಾರ್ಕ್ಸ್ಗೆ, ಕ್ವಶನ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮ್ದು ಮಾರ್ಕ್ಸ್ ಇಲ್ಲಿ ಕಟ್ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ಎಕ್ಸಾಮ್ ಪ್ಯಾಟರ್ನ್ ಏನಿದೆ?
ನೋಡ್ರಿ, ಎಕ್ಸಾಮ್ ಪ್ಯಾಟರ್ನ್ ನೋಡೋದಾದ್ರೆ MBA entrance exam pattern ಏನಿದೆ, ಟೋಟಲ್ ಮಾರ್ಕ್ಸ್ ಎಷ್ಟಿದೆ? 100 ಮಾರ್ಕ್ಸ್ ಇದೆ. 4 sections in the examination and each section has 25 marks. 4 section ಇರ್ತವೆ, ಪ್ರತಿ ಸೆಕ್ಷನ್ದಲ್ಲಿ 25 ಮಾರ್ಕ್ಸ್ ಇರುತ್ತೆ. ಸೊ ಒಂದು ಕ್ವಶನ್ಗೆ 1 ಮಾರ್ಕ್ಸ್ ಇರುತ್ತೆ. ಹಂಗಂದ್ರೆ ಸೆಕ್ಷನ್ಸ್ ಏನಿದಾವೆ? ಫಸ್ಟ್ ಮೊದಲೇದಾಗಿ ನೋಡಿದಾದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಟೆಸ್ಟ್ ಇರ್ತದೆ, ಪ್ರೊಫಿಷಿಯನ್ಸಿಯನ್ನ ಟೆಸ್ಟ್ ಮಾಡ್ತಕ್ಕಂಥ ಇಂಗ್ಲಿಷ್ ಲ್ಯಾಂಗ್ವೇಜ್ ಟೆಸ್ಟ್ ಇರ್ತದೆ. ಎರಡನೇದಾಗಿ general knowledge with current affairs ಇರ್ತದೆ. Then test of reasoning and general intelligence ಅಂತ ಇರುತ್ತೆ, ಇದರಲ್ಲಿ 25 ಮಾರ್ಕ್ಸ್ ಇರುತ್ತೆ. ಕ್ವಾಂಟ್ ಅಂಡ್ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಂತ ಇರುತ್ತೆ, ಮ್ಯಾಥ್ಸ್, ಜನರಲ್ ಮ್ಯಾಥ್ಸ್ ಇರುತ್ತೆ, 25 ಮಾರ್ಕ್ಸ್ ಇರುತ್ತೆ. ಪ್ರತಿ ಸೆಕ್ಷನ್ ದಲ್ಲಿ 25 25 25 ಟೋಟಲ್ 100 ಮಾರ್ಕ್ಸ್ ಇಂದ ಎಕ್ಸಾಮ್ ಇರ್ತದೆ. ಇದು ಯಾವುದಕ್ಕೆ? MBA entrance exam pattern ಇದು, ರೈಟ್ ರೀ? ಸೊ ನಾವು ನೋಡೋದಾದ್ರೆ ನೆಕ್ಸ್ಟ್ MCA related ಆಗಿರ್ತಕ್ಕಂಥ ಒಂದು ಮತ್ತು ಅದರ್ಸ್ ಟೆಕ್ನಿಕಲ್ ಗ್ರೇಡ್ ಹೋಗ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಎಕ್ಸಾಮ್ ಪ್ಯಾಟರ್ನ್ ಏನಿದೆ ಅಂತಂದ್ರೆ ಟೋಟಲ್ ಕ್ವಶನ್ಸ್ 75 ಇರ್ತದೆ. ಟೋಟಲ್ ಮಾರ್ಕ್ಸ್ ಏನಾಗಿರ್ತದೆ? 100 ಇರ್ತದೆ. Marking 50 questions are worth 1 mark each and 25 questions are worth 2 marks each, right ರೀ? ಸೊ ಇದರಲ್ಲಿ ಸೆಕ್ಷನ್ಸ್ ಏನಿರ್ತದೆ? ಒಂದು general maths, computer awareness, analytical reasoning ಇರ್ತದೆ, then general English ಇರ್ತದೆ, then technical subject. ನೀವು ಯಾವ ಟೆಕ್ನಿಕ್ ಯಾವ ಸ್ಟ್ರೀಮ್ಗೆ ನೀವು ಹೋಗಿರ್ತೀರಿ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಕ್ವಶನ್ಸ್ ಎಲ್ಲಿರ್ತದೆ. ಸೊ ಹಾಗಾಗಿ ನೀವು ಈ ಎಕ್ಸಾಮ್ ಅನ್ನ ಪ್ರಿಪೇರ್ ಮಾಡ್ಬೇಕಂದ್ರೆ ನಿಮ್ಮದೇ ಆಗಿರ್ತಕ್ಕಂಥ ಸ್ಟ್ರಾಟಜಿಯನ್ನ ನೀವು ಇಲ್ಲಿ ಫಾಲೋ ಮಾಡ್ಬೇಕು. ಸಿಲೆಬಸ್ ಏನಿದೆ? ಸೊ ಸಿಂಪಲ್ ಆಗಿ ಸಿಲೆಬಸ್ ಅನ್ನ ಅನಾಲಿಸಿಸ್ ಮಾಡೋದಾದ್ರೆ ಪ್ರೊಫಿಷಿಯನ್ಸಿ ಆಫ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ನೋಡೋದಾದ್ರೆ focus on grammar, vocabulary, comprehensive and sentence correction, errors detection, ನಿಮ್ಮ ವೊಕ್ಯಾಬ್ಯುಲರಿಯನ್ನು ಇಲ್ಲಿ ಚೆಕ್ ಮಾಡ್ಲಾಗ್ತಾ ಇದೆ. ಇದು ಕಾಮನ್ ಆಗಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಟೆಸ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪಾರ್ಟ್ ಆಗಿರ್ತದೆ. ಸೆಕೆಂಡ್ ನೋಡೋದಾದ್ರೆ ಜನರಲ್ ನಾಲೆಜ್ಗೆ stay update with current affairs, current affairs related ಆಗಿರ್ತಕ್ಕಂಥ ಕ್ವಶನ್ಗಳು ಜಾಸ್ತಿ ಬರ್ತಾವು. ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಸ್ಟಾಟಿಕ್ GK ಕ್ವಶನ್ಸ್ಗಳು ಇದ್ರಾಗ ಬರ್ತವೆ. ಬಿಸ್ನೆಸ್ ನ್ಯೂಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಸ್ ಇರ್ತವೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ಪಾಲಿಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಸ್ ಇರ್ತವೆ, ಜನರಲ್ ಅವೇರ್ನೆಸ್ ಟಾಪಿಕ್ಗಳು ಇದರಲ್ಲಿ ಆಡ್ ಆಗಿರ್ತವೆ. ಇಷ್ಟು ನೀವು ಏರಿಯಾ ಕವರ್ ಮಾಡಿದ್ರೆ ಜನರಲ್ ನಾಲೆಜ್ ಸೆಕ್ಷನ್ ನಿಮ್ದು ಏನಾಗ್ತದೆ? ಕವರ್ ಆಗ್ತದೆ. Then reasoning and general intelligence ಅಲ್ಲಿ ಏನಿರ್ತದೆ? Questions based on verbal and non verbal section ಅಂತ ಇರ್ತದೆ. ವರ್ಬಲ್ ಸೆಕ್ಷನ್ ಮೇಲೆ ಕ್ವಶನ್ಸ್ ಇರ್ತಾವು, ನಾನ್ ವರ್ಬಲ್ ಕ್ವಶನ್ಸ್ ಇರ್ತಾವು. ಕೆಲವೊಂದು ಪಜಲ್ ಅಂಡ್ ಕ್ರಿಟಿಕಲ್ ಥಿಂಕಿಂಗ್ ಇರ್ತಕ್ಕಂಥ ಸ್ಟೇಟ್ಮೆಂಟ್ ಬೇಸ್ಡ್ ಆಗಿರ್ತಕ್ಕಂಥ ಲಾಜಿಕಲ್ ಅನಾಲಿಸಿಸ್ ಇರ್ತಕ್ಕಂಥ ಕ್ವಶನ್ಸ್ಗಳು ಇದರಲ್ಲಿ ಕವರ್ ಆಗಿರ್ತವೆ. ಇದು 25 ಕ್ವಶನ್ಸ್ ಇದರಲ್ಲಿ ಬರ್ತದೆ.
ಕ್ವಾಂಟ್ ಅಲ್ಲಿ ನಾವು ನೋಡೋದಾದ್ರೆ, ಜನರಲ್ ಮ್ಯಾಥ್ಸ್ ಎಲ್ಲ ನೋಡೋದಾದ್ರೆ ಟಾಪಿಕ್ಸ್ ಇನ್ಕ್ಲೂಡ್ ಅರ್ಥಮೆಟಿಕ್ ಟಾಪಿಕ್ಸ್ ಇರ್ತದೆ, ಅಲ್ಜಿಬ್ರಾ ಇರ್ತದೆ, ಜೊಮೆಟ್ರಿ ಇರ್ತದೆ ಅಂಡ್ ಡಾಟಾ ಇಂಟರ್ಪ್ರಿಟೇಷನ್ ಅಂತ ಇರುತ್ತೆ. ಸೊ ಈ ನಾಲ್ಕು ಸೆಕ್ಷನ್ಗಳು ಇದರಲ್ಲಿ ಕವರ್ ಆಗ್ತದೆ. ಈ ನಾಲ್ಕು ಸೆಕ್ಷನ್ ನೀವು ಪರ್ಫೆಕ್ಟ್ ಆಗಿ ಪ್ರಿಪೇರ್ ಆದ್ರೆ ನಿಮಗೆ ಒಳ್ಳೆ ಕಾಲೇಜ್ ಸಿಗ್ತದೆ, ಒಳ್ಳೆ ರ್ಯಾಂಕಿಂಗ್ ಸಿಗ್ತದೆ ಮತ್ತು ಗೌರ್ಮೆಂಟ್ ಕೋಟಾದಲ್ಲಿ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗ್ತದೆ. ಸೊ ನಾರ್ಮಲಿ ನೀವು ಪೇಮೆಂಟ್ ಸೀಟ್ ಅನ್ನ ಮಾಡ್ಲಿಕ್ಕೆ ಹೋದ್ರೆ ಅದು ಎಲ್ಲರಿಗೂ ಸಾಧ್ಯ ಆಗದೇ ಇರತಕ್ಕಂಥ ಮಾತು. ಸೊ ಹಾಗಾಗಿ ಯಾರು ಒಳ್ಳೆ ಸ್ಕೋರ್ ಅನ್ನ ಮಾಡ್ತೀರಿ ಅವರಿಗೆ ಗೌರ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಒಳ್ಳೆ ಕಾಲೇಜ್ಗಳಲ್ಲಿ ಅಲಾಟ್ಮೆಂಟ್ ಆಗ್ತದ. ಸೊ ನೀವು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಪ್ರಿಪ್ರೇಷನ್ ಇದಕ್ಕೆ ಮಾಡ್ಬೇಕಾಗ್ತದೆ. ಸೊ ಇಲ್ಲ ನೋಡೋದಾದ್ರೆ, ಸೊ ಯಾವ ತರ ನಾವು PCET rank ಅನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಅದ, ಯಾವ ತರ ಪ್ರಿಪ್ರೇಷನ್ ಅನ್ನ ಮಾಡಬೇಕು? ಒಂದನೇದಾಗಿ ನಾವು ನೋಡೋದಾದ್ರೆ, start by solving previous year questions. ನಿಮಗೆ ಫಸ್ಟ್ ಏನ್ ಗೊತ್ತಿರಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳು ಯಾವ ತರ ಕೇಳಿದ್ದಾರೆ. ಒಂದ್ 3ರಿಂದ 4 ವರ್ಷದ ಕ್ವಶನ್ ಪೇಪರ್ ಅನ್ನ ನೀವು ಸಾಲ್ವ್ ಮಾಡಬೇಕು. ಇದರಿಂದ ಏನಾಗ್ತದೆ, ನಿಮ್ಮ ಒಂದು ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಐತಿ ಅನ್ನೋದು ಕ್ಲಿಯರ್ ಕಟ್ ಇನ್ ನಿಮ್ಗೆ ಮಾಹಿತಿ ಸಿಗ್ತದೆ. ಅದ್ರ ಜೊತೆಗೆ ಯಾವ ಟೈಪ್ ಕ್ವಶನ್ಸ್ಗಳು ಕೇಳ್ತಾರೆ, ಡಿಫಿಕಲ್ಟಿ ಲೆವೆಲ್ ಏನಿರ್ತದೆ, ಅದೆಲ್ಲ ಕಂಪ್ಲೀಟ್ ಒಂದು ನಾಲೆಜ್ ನಿಮ್ಗೆ ಏನಾಗ್ತಂದ್ರೆ ಇದರಲ್ಲಿ ಬರ್ತದ. ಆ ಮೂಲಕ ನೀವು ಇನ್ನೂ ಎಷ್ಟು ವರ್ಕ್ ಮಾಡ್ಬೇಕು ಅನ್ನುವಂತ ಸೆಲ್ಫ್ ಇವಾಲ್ಯೂಷನ್ ಮಾಡ್ಕೊಳ್ಳಿಕ್ಕೂ ನಿಮ್ಗೆ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು. ಎರಡನೇ ಒಂದು ಟಿಪ್ಸ್ ಏನು ಅಂತಂದ್ರೆ, ಪ್ರಾಕ್ಟೀಸ್ your ನೋಡ್ರಿ ಕ್ವಾಂಟಿಟೇಟಿವ್ ಅನಾಲಿಸಿಸ್ ರೆಗ್ಯುಲರ್ಲಿ. ನೋಡ್ರಿ, ನೀವು ರೆಗ್ಯುಲರ್ ಆಗಿ ಮ್ಯಾಥ್ಸ್ ಅಂಡ್ ರೀಸನಿಂಗ್ ಅನ್ನ, ಇಂಗ್ಲಿಷ್ ಅನ್ನ ಕಂಟಿನ್ಯೂ ಆಗಿ ಏನ್ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ತಾನೆ ಇರ್ಬೇಕು. ಇದರಿಂದ ಏನಾಗ್ತಂದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಡೆವಲಪ್ ಆಗ್ತದೆ, ಆಮೇಲೆ ಕನ್ಸಿಸ್ಟೆನ್ಸಿ ಇರ್ಬೇಕಾಗ್ತದೆ. ಸೊ ಈ ಒಂದು ತರ ನೀವು ಸಿಸ್ಟಮೆಟಿಕ್ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ರೆ ಈ ಏರಿಯಾದ ಮೇಲೆ, ಕ್ವಾಂಟ್ ಮೇಲೆ ನಿಮ್ಗೆ ಏನಾಗ್ತದ್ರೆ ಮಾಸ್ಟರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು. ಮೂರನೇ ಒಂದು ಟಿಪ್ಸ್ ಏನು ಅಂತಂದ್ರೆ, ದಿನಾಲು ನ್ಯೂಸ್ ಪೇಪರ್ ಅನ್ನು ಓದ್ಬೇಕು. ಯಾಕಂದ್ರೆ ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಇರ್ತವೆ, ಬಿಸ್ನೆಸ್ ರಿಲೇಟೆಡ್, ನ್ಯಾಷನಲ್ ಇಂಟರ್ನ್ಯಾಷನಲ್ ಪಾಲಿಸಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಕ್ವಶನ್ಸ್ ಗಳಲ್ಲಿ ಬರ್ತಾ ಇರೋದ್ರಿಂದ ಕರೆಂಟ್ ಅಫೇರ್ಸ್ ಅನ್ನ ನೀವು ಡೈಲಿ ಆಗಿ ಕರೆಕ್ಟ್ ಆಗಿ ನೋಡ್ತಾ ಇರಬೇಕು. ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಜನರಲ್ ನಾಲೆಜ್ ಏನಿದೆ ಗೊತ್ತಿರಬೇಕು. ಸೊ ಇದನ್ನ ಕಂಟಿನ್ಯೂ ಆಗಿ ಡಿಸ್ಕಷನ್ ಮಾಡ್ತಾ ಇರಬೇಕು. ಇದರಿಂದ ಏನಾಗ್ತದೆ ಅಂದ್ರೆ, ನ್ಯೂಸ್ ಪೇಪರ್ ಓದೋದ್ರಿಂದ ನಿಮ್ಮ ಅನಾಲಿಸಿಸ್ ಸ್ಕಿಲ್ ಜಾಸ್ತಿ ಆಗ್ತದೆ, ನಿಮ್ಮ ವೊಕ್ಯಾಬುಲರಿ ಹೆಚ್ಚಾಗ್ತದೆ, ರೀಡಿಂಗ್ ಒಂದು ಸ್ಪೀಡ್ ಹೆಚ್ಚಾಗ್ತದೆ, ನಿಮ್ಮ ಜನರಲ್ ನಾಲೆಜ್ ಏನಾಗ್ತದೆ ಇಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಸೊ ಈ ತರ ನೀವೇನ್ ಮಾಡ್ಬೇಕು ಅಂದ್ರೆ, ಇವತ್ತಿನಿಂದನೇ ನಿಮ್ಮ ಡಿಗ್ರಿ ಫೈನಲ್ ಲಾಸ್ಟ್ ಸೆಮ್ ಇದ್ದಾಗಿಂದಲೇ ನೀವೇನ್ ಮಾಡ್ಬೇಕಂದ್ರೆ ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡ್ತಾ ಹೋಗ್ಬೇಕು. ಸೊ ಲಾಸ್ಟ್ ನಾಲ್ಕನೇ ಟಿಪ್ಸ್ ಏನಿದೆ ಅಂತಂದ್ರೆ, ಟೇಕ್ ಮೆನಿ ಮಾಕ್ ಟೆಸ್ಟ್. ನೋಡ್ರಿ, ಬಹಳಷ್ಟು ಇಂಪಾರ್ಟೆಂಟ್ ಏನಂತಂದ್ರೆ ಮಾಕ್ ಟೆಸ್ಟ್ ಅನ್ನು ನೀವು ಮ್ಯಾಕ್ಸಿಮಮ್ ಬಿಡಿಸ್ಬೇಕು. ಒಂದ್ ವೇಳೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತ ಒಂದು ಸ್ಕೋರ್ ನಿಮ್ಗೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಪ್ರಾಪರ್ ಗೈಡ್ಲೈನ್ಸ್ ಅನ್ನು ನೀವು ಪಡಿಲೇಬೇಕು. ಅಂದಾಗ ನೀವು ಎಷ್ಟು ಇಲ್ಲಿ 2-3 ತಿಂಗಳ ಹಾರ್ಡ್ ವರ್ಕ್ ನೀವು ಮಾಡ್ತೀರಿ, ಇನ್ನು ಸಾಕಷ್ಟು ಟೈಮ್ ಇದೆ ನಿಮಗೆ. ಇನ್ನು ಇವತ್ತಿನಿಂದ ನೀವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಸಹ ಈ ಪ್ಯಾಟರ್ನ್ ಟಿಪ್ಸ್ ಅನ್ನು ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರಿ ಅಂತಂದ್ರೆ 3 ಟು 4 ಮಂತ್ಸ್ ಅಲ್ಲಿ ಕಂಪ್ಲೀಟ್ ಟಾಪ್ ರ್ಯಾಂಕ್ ಅಲ್ಲಿ ಬರುವಂಗೆ ನಾವು ಪ್ರಿಪೇರ್ ಆಗ್ಲಿಕ್ಕೆ ಸಾಧ್ಯ ಇದೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದೀನಿ. ಸೊ ಇದರ ಕಂಪ್ಲೀಟ್ ನಾವಿಲ್ಲಿ ಏನ್ ಡಿಸ್ಕಷನ್ ಮಾಡಿದೀವಿ, ಈ ಟಾಪಿಕ್ ರಿಲೇಟೆಡ್ ಆಗಿರ್ತಕ್ಕಂಥ ಸ್ಟಡಿ ಮಟೀರಿಯಲ್ಗಳು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕಂಟಿನ್ಯೂ ಆಡ್ ಆಗ್ತಿರ್ತಾವ. ಪ್ರತಿದಿನ ನಾವು ಆಡ್ ಮಾಡ್ತಿರ್ತೀವಿ. ಸೊ ಈ ಟೆಲಿಗ್ರಾಮ್ ಗ್ರೂಪ್ಗೆ ತಾವು ಜಾಯ್ನ್ ಆಗ್ಬೋದು. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀವಿ.
ರೈಟ್ ರೀ? ಸೊ ಇನ್ನೊಂದಂತಂದ್ರೆ PGCETಗೆ ಸಂಬಂಧಪಟ್ಟಾಗೆ ಈಗಾಗಲೇ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ. ಮತ್ತೆ 5 ದಿನ ಈಗ ನಾವು ಡಿಸ್ಕಷನ್ ಮಾಡಿ PGCETಗೆ ಸಂಬಂಧಪಟ್ಟಾಗೆ 5 ಡೇಸ್ ಒಂದು ಫ್ರೀ ಕ್ಲಾಸ್ ನಿಮ್ ಜೊತೆ ಮಾಡ್ತೀವಿ. ಎಲ್ಲಾ ಸಬ್ಜೆಕ್ಟ್ ಫ್ಯಾಕಲ್ಟಿಗಳು ಇಲ್ಲಿ ಕ್ಲಾಸ್ ಅನ್ನು ತೆಗೆದುಕೊಳ್ತಾರೆ. ಪ್ರತಿದಿನ ಸಂಜೆ 4ರಿಂದ 6:30ರವರೆಗೆ 5 ಡೇಸ್ ಕ್ಲಾಸ್ ಇರ್ತದೆ. ನವೆಂಬರ್ 1ರಿಂದ ರೆಗ್ಯುಲರ್ ಬ್ಯಾಚ್ ಇರ್ತದೆ. ಇದು ಪ್ರತಿದಿನ ಸಂಜೆ 4ರಿಂದ 6:30ರವರೆಗೆ. ನೀವು ಕಾಲೇಜ್ ಹೋಗಿನೂ ಏನ್ ಮಾಡ್ಬೋದು, ಈ ಆಫ್ಲೈನ್ ಬ್ಯಾಚ್ಗೆ ಬರ್ಬೋದು. ಈ ಬ್ಯಾಚ್ಗೆ ನೀವು ಜಾಯ್ನ್ ಆದ್ರೆ ಅಪ್ ಟು ಜೂನ್ ನಿಮ್ಮ ಎಕ್ಸಾಮ್ ಆಗುವವರೆಗೇನು ನಾವ್ ಏನ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಕಂಟಿನ್ಯೂ ಆಗಿರ್ತಕ್ಕಂಥ ಗೈಡ್ಲೈನ್ಸ್ ಅನ್ನ ನಾವು ಮಾಡ್ತಾ ಇರ್ತಿರ್ತೀವಿ. ಸೊ ಅದಕ್ಕೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇಲ್ಲಿರುವಂತ ನಂಬರ್ 9902542748 ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡಿಬಹುದು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಪ್ರತಿಯೊಬ್ರು ಡಿಸ್ಕ್ರಿಪ್ಷನ್ ಅಲ್ಲಿ ಇದರ ಲಿಂಕ್ ಅನ್ನು ಹಾಕಿರ್ತೀವಿ, ನಮ್ಮ ಮೊಬೈಲ್ ಅಪ್ಲಿಕೇಶನ್ ಲಿಂಕ್. ಇಲ್ಲಿ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಅಂತ ಈ ಸಿಂಬಲ್ ಇದೆ, ಎರಡು ಆಪ್ ಇದೆ, ಬಟ್ ನೀವು ಹೊಸ ಒಂದು ಆಪ್ ಇದು ಸಿ ಅಂತ ಇದೆ ನೋಡ್ರಿ. ಈ ಸಿಂಬಲ್ ಇರ್ತಕ್ಕಂಥ ಆಪ್ ಅನ್ನ ಪ್ಲೇ ಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಡ್ರಿ. ಸೊ ಡೌನ್ಲೋಡ್ ಮಾಡ್ಕೊಂಡ್ರೆ ಇಲ್ಲಿ ಕಂಟಿನ್ಯೂ ಆಗಿ ವೀಕ್ಲಿ ಟೆಸ್ಟ್ ಇರ್ತದೆ, ಡೈಲಿ ಕರೆಂಟ್ ಅಫೇರ್ಸ್ ಇದ್ರಾಗ ಅಪ್ಡೇಟ್ ಎಲ್ಲ ಫ್ರೀ ಅದಾವ. ಇದರಲ್ಲಿ ಕಂಟೆಂಟ್ ಮ್ಯಾಕ್ಸಿಮಮ್ 80% ಕಂಟೆಂಟ್ ಇದ್ರಾಗ ಫ್ರೀ ಅದ. ನೀವು ಮೊಬೈಲ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಟೆಸ್ಟ್ ಅನ್ನ ಅಟೆಂಡ್ ಮಾಡ್ಬೋದು, ಕ್ವಿಜ್ ಅಟೆಂಡ್ ಮಾಡ್ಬೋದು, ಟಾಪಿಕ್ ವೈಸ್ ಟೆಸ್ಟ್ ಅಟೆಂಡ್ ಮಾಡ್ಬೋದು, ಆಮೇಲೆ ಕರೆಂಟ್ ಅಫೇರ್ಸ್ ಅಟೆಂಡ್ ಮಾಡ್ಬೋದು. ಆಮೇಲೆ ಇಲ್ಲಿ ಡೈಲಿ ಸ್ಟಡಿ ಅಂತಿದೆ. ಇಲ್ಲೇ ನಿಮ್ಗೆ ನಾಲ್ಕೈದು ಸಬ್ಜೆಕ್ಟ್ ಅನ್ನು ಹೇಳಿದೀವಿ, ಅದಕ್ಕೆ ರಿಲೇಟೆಡ್ ಡೈಲಿ ಒಂದು ಸ್ಟಡಿ ಮಟೀರಿಯಲ್ಗಳು ಇದರಲ್ಲಿ ಬರ್ತಿರ್ತಾವು. ಸೊ ಈ ಒಂದು ಮಟೀರಿಯಲ್ಗಳನ್ನ ನೀವು ಫ್ರೀ ಆಗಿ ಅಸೆಸ್ ಮಾಡ್ಬೋದು. ಜೊತೆಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಕೋರ್ಸ್ ನಿಮ್ಗೆ ಏನಾದ್ರೂ ಬೇಕಾಗಿತ್ತು ಅಂದ್ರೆ recorded course and live classes ಇರ್ತವೆ, ಅದನ್ನು ನಾವು ಇದರಲ್ಲಿ ಸ್ಟಾರ್ಟ್ ಮಾಡೋರಿದೀವಿ. ಸೊ ಮಸ್ಟ್ should ಎಲ್ಲರೂ ಈ ಮೊಬೈಲ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಓಕೆ ರೀ, thank you. PGCET ಬಗ್ಗೆ ಮತ್ತೇನಾದ್ರೂ ಹೆಚ್ಚಿನ ಮಾಹಿತಿ ಇದ್ರೆ ಬಾಗಲಕೋಟೆ ರಸ್ತೆಯಲ್ಲಿ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ಇದೆ, ಇನ್ಸ್ಟಿಟ್ಯೂಟ್ಗೆ ಬಂದು ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿಯನ್ನ ಪಡಿಬಹುದು. ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಎದುರಿಗೆ creative study circle banking academy, Vijayapura. Thank you.